ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತಿನ ಲಾಗ್ನ ವಿಶೇಷ ಏನಪ್ಪ ಅಂತಂದರೆ, ಒಂದು ಹೊಸ ಬಾಡಿಗೆ ಮನೆಗೆ ಹೋದರೆ ಯಾವ ರೀತಿ ನಾವು ಹಾಲುಕ್ಸೋ ಕಾರ್ಯಕ್ರಮ ಅಥವಾ ಒಂದು ಹೊಸ ಮನೆನ ನೋಡುವಾಗ ಏನೆಲ್ಲ ಸಿಂಪಲ್ ಥಿಂಗ್ಸ್ನ ನೋಡಬೇಕು ಅನ್ನೋ ವಿಷಯದ ಬಗ್ಗೆ ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಆದ್ರೂ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಯಾಕೆಂದರೆ ನ್ಯೂಲಿ ಮ್ಯಾರಿಡ್ ಇರ್ತಾರೆ ಆ್ಯಂಡ್ ಇನ್ನೂ ಅಥವಾ ಬ್ಯಾಚುಲರ್ಸ್ ಇರ್ತಾರೆ, ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ. ಸೊ ಅವರಿಗೋಸ್ಕರ ಒಂದು ಸಿಂಪಲ್ ಥಿಂಗ್ಸ್ನ ನಾನು ಹೇಳ್ತಾ ಇದ್ದೇನೆ. Because ನಾವು ಕೂಡ ಪ್ರೀವಿಯಸ್ಲಿ ನನಗೂ ಇದೇನೂ ಗೊತ್ತಿರಲಿಲ್ಲ. ಸೊ ನಾನು ಕೂಡ ಸುಮ್ಮನೆ ಕ್ಯಾಶುವಲಾಗಿ ಮನೆ ನೋಡೋದು, ಹೋಗೋದು ಆ ರೀತಿಯೇ ಮಾಡ್ತಾಯಿದ್ವಿ. ಬಟ್ ಈಗ ನಾನು ದೊಡ್ಡವರಿಂದ ತಿಳ್ಕೊಂಡ್ಮೇಲೆ ನನಗೂ ಗೊತ್ತಾಗಿದ್ದು ಇಷ್ಟೊಂದು ವಿಷಯ ಇರುತ್ತಾ. ಒಂದು ಮನೆಗೆ ಹೋಗಬೇಕು ಅಂತಂದರೆ ಅಲ್ಲಿ ಪಾಸಿಟಿವಿಟಿ ನೆಲೆಸಬೇಕು ಆ್ಯಂಡ್ ನಮ್ಮನೆ ಅಭಿವೃದ್ಧಿ ಆಗಬೇಕು ಆ್ಯಂಡ್ ನಾವು ಅಭಿವೃದ್ಧಿ ಆಗಬೇಕು ಅಂತಂದರೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡು ಹೋದರೆ ಅದು ನಮಗೆ ಏಳಿಗೆ ಕೊಡುತ್ತೆ ಅನ್ನೋ ವಿಚಾರ ನನಗೂ ಇವಾಗಲೇ ಗೊತ್ತಾಗಿದ್ದು. ಸೊ ನಾವು ರೀಸೆಂಟ್ಲಿ ಮನೆನ ಚೇಂಜ್ ಮಾಡಿದ್ವಿ. ಆ ಮನೆ ಚೇಂಜ್ ಮಾಡಿದಾಗ ನಾವು ಹಾಲುಕ್ಸೋ ಕಾರ್ಯಕ್ರಮನ ಮಾಡಿದ್ವಿ. ಸೊ ಅದನ್ನು ಯಾವ ರೀತಿ ಮಾಡಿದ್ವಿ ಅಂತ ಅಂದ್ಬಿಟ್ಟು ನಾನು ಎಲ್ಲರಿಗೂ ಹೇಳಬೇಕು ಅಂದರೆ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅನ್ನೋ, ಈ ಲಾಗಿಂದ ಅವರಿಗೆ ಯೂಸ್ ಆಗಲಿ ಅನ್ನೋದು ನನ್ನ ವಿಚಾರ ಇವತ್ತಿಂದು. ಸೊ ಫಸ್ಟು ನಾವು ಮನೇನ ಸರ್ಚ್ ಮಾಡುವಾಗ basically east facing, north facing okay. ಏನಕ್ಕಪ್ಪ ಅಂತಂದರೆ ನೀವಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಇದು ಈಸ್ಟ್ ಫೇಸಿಂಗ್ ಮನೆ. ಸೊ ಬಿಸಿಲು ಯಾವ ರೀತಿ ಮನೆ ಒಳಗೆ ಬೀಳ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಸೊ ಈ ಥರ ಮನೆ ಒಳಗಡೆನೆ ಬಿಸಿಲು ಬಿದ್ದಾಗ, ಇವಾಗ ನಾವು ಬಿಸಿಲು ಕಾಯ್ಸೋಕ್ಕೆ ಅಂತ ಇಂಟೆನ್ಷ್ನಲಿ ಹೋಗಿ ಬಿಸಿಲು ಕಾಯಿಸೋ ಅವಶ್ಯಕತೆ ಇಲ್ಲ. ಬಿಸಿಲು ಈ ರೀತಿ ಮನೆ ಒಳಗೆ ಬಿದ್ದಾಗ ನಮಗೆ ಅನ್ನೋಯಿಂಗ್ಲಿ ನಮ್ಮ ಮೇಲೆ ಬಿಸಿಲು ಬೀಳ್ತಾ ಇರುತ್ತೆ. ಆ ಸೂರ್ಯನ ಕಿರಣಗಳು ಡೈರೆಕ್ಟ್ಲಿ ನಮ್ಮ ಮೇಲೆ ಬಿದ್ದಾಗ it's a positive energy create ಆಗುತ್ತೆ ಆ್ಯಂಡ್ ಸ್ಕಿನ್ ಸೆಲ್ಸ್ ಎಲ್ಲ ಆ್ಯಕ್ಟಿವ್ ಆಗುತ್ತೆ. ನಮ್ಮದು ಮೆಂಟಲಿ ಕೂಡ ಒಂದು ಸುಧಾರಣೆ ಇರುತ್ತೆ. ಸೊ ಅದಕ್ಕೆ ಈಸ್ಟ್ ಫೇಸಿಂಗು ತುಂಬಾ ಒಳ್ಳೆಯದು, 100% ಎಲ್ರಿಗೂ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ ದೊಡ್ಡೋರು. ನಾರ್ತ್ ಫೇಸಿಂಗ್ ಕೂಡ okay, but south face and west ಫೇಸ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ. ಅದು ಶಾಸ್ತ್ರಿಗಳ ಹತ್ರ ಕೇಳಿಸ್ಕೊಂಡು ನಿಮ್ಮ ನೇಮಲ್ಲಿ ಆ ಫೇಸಿಂಗ್ ಆಗ್ತಾಯಿದೆ ಅಂದರೆ ಓಕೆ, ನೋ ಇಶ್ಯೂ. ಬಟ್ ನನ್ನ ಪ್ರಕಾರ ಈಸ್ಟ್ ಫೇಸಿಂಗ್ ಇದ್ದರೆ 100% ಬೆಟರ್ ಅಂತ ನನಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಏಕೆಂದರೆ ಬಿಸಿಲು ಮೇಯ್ನು, ಸೂರ್ಯನ ಕಿರಣಗಳು ಬರುತ್ತೆ ಅನ್ನೋದೊಂದೇ ದೊಡ್ಡ ರೀಸನ್ನು. ಅದಾದಮೇಲೆ ಬೇಸಿಕಲಿ ಇವಾಗ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು, ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಇರಬೇಕು, ಕುಬೇರನ ಮನೆಯಲ್ಲಿ ಕಬೋರ್ಡ್ ಇರಬೇಕು ಆ್ಯಂಡ್ ವಾಯುವ್ಯ ಮೂಲೆಯಲ್ಲಿ ವಾಶ್ರೂಮ್ ಇರಬೇಕು. ಇದೆಲ್ಲ ಮೂಲೆಗಳು ಬೇಸಿಕ್ ಥಿಂಗ್ಸ್ ಎಲ್ರಿಗೂ ಗೊತ್ತಿರುತ್ತೆ.
ಆ್ಯಂಡ್ ಇಷ್ಟು ಗೊತ್ತಿದ್ರೆ ಸಾಕು, ಬೇಸಿಕ್ ವಾಸ್ತು ಇದ್ದ ಹಾಗೇನೆ ಮನೆ. ತುಂಬ ನಾವು ಡೆಪ್ತಾಗಿ ಹೋಗಿ ವಾಸ್ತು ನೋಡಬೇಕಂತ ಇಲ್ಲ, ಒಂದು ಸಿಂಪಲ್ ವಾಸ್ತು ಮ್ಯಾಚ್ ಆದರೆ ಸಾಕು, ಆ ಮನೆ ಅಭಿವೃದ್ಧಿ ಆಗೇ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಇವಾಗ ನಾವು ಹಾಲುಕ್ಸೋ ಒಂದು ಡೇಟನ್ನು ಫಿಕ್ಸ್ ಮಾಡ್ತೀವಿ ಅಲ್ಲ, ಅದಾದಮೇಲೆ ಯಾವ ರೀತಿ ನಾವು ಪ್ರೊಸೀಜರ್ನ ಮಾಡಬೇಕು ಅಂದರೆ, ಈ ಎಕ್ಸಾಂಪಲ್ ನಾಳೆ ನಾವು ಹಾಲುಕ್ಕಿಸ್ಬೇಕು ಅಂತ ಅಂದ್ಕೊಂಡ್ರೆ ಪ್ರೀವಿಯಸ್ ಡೇ ನಾವು ಹೋಗಿ ಮನೇನ ಕ್ಲೀನ್ ಮಾಡಿ ಬರಬೇಕು. ಅದರ ನೆಕ್ಸ್ಟ್ ಡೇ ಒಂದಷ್ಟು ಪೂಜಾ ಸಾಮಗ್ರಿಗಳು
ॐ भूर्भुवस्वः तत्सवितुर्वरेण्यं भर्गो देवस्य धीमहि।
ತಗೊಂಡು ಹೋದ್ಮೇಲೆ ಫಸ್ಟು ನಾವು ಬಾಗಿಲು ಪೂಜೆ ಮಾಡಬೇಕು, ಹೊಸ್ಲು ಪೂಜೆ. ಹೊಸ್ಲನ್ನೆಲ್ಲ ಸಾರಿಸಿ ರಂಗೋಲಿ ಹಾಕಿ ಕುಂಕುಮ ಅರಶಿನ ಇಟ್ಟು ದೀಪ ಹಚ್ಚಿ ಹೂವಿಟ್ಟು ಒಂದು ಅಲಂಕಾರನ ಮಾಡಬೇಕು ಬಾಗಿಲಿಗೆ. ಅದರ ನೆಕ್ಸ್ಟು ಅಡುಗೆ ಮನೆಯಲ್ಲಿ ಒಲೆನ ಒರೆಸ್ಕೊಂಡು ಒಲೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಹೂವಿಟ್ಟು ಒಲೆನ ಅಲಂಕಾರ ಮಾಡ್ಕೋಬೇಕು. ಅದರ ನೆಕ್ಸ್ಟು ನಾವು ಇದು ಕುಬೇರನ ಮೂಲೆ ಇರುತ್ತಲ್ಲ ಅಡುಗೆ ಮನೆಯಲ್ಲಿ, ನೈಋತ್ಯ ಮೂಲೆನ ನಾವು ಕುಬೇರನ ಮೂಲೆ ಅಂತ ಕರಿತೀವಿ. ಆ ಕುಬೇರನ ಮೂಲೆಯಲ್ಲಿ ಕುಬೇರನ ರಂಗೋಲಿ ಅಂತ ಕರೀತಾರೆ. ನಾನು ಹಾಕಿದ್ದೇನಲ್ಲ ಈ ವಿಡಿಯೋದಲ್ಲಿ, ಅದೇ ಕುಬೇರನ ರಂಗೋಲಿ. ಆ ಕುಬೇರನ ರಂಗೋಲಿ ಹಾಕಿಬಿಟ್ಟು 5 ಥರದ ಧಾನ್ಯಗಳನ್ನ ನಾವು ಇಟ್ಟು ಅಲ್ಲಿ ಪೂಜೆ ಮಾಡಬೇಕಾಗತ್ತೆ. ಒಂದು ದೀಪನ ಇಟ್ಟು ಅರಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನು ಇಟ್ಟು ಆ್ಯಂಡ್ ಅಲ್ಲಿ ಒಂದೊಂದು ರೂಪಾಯಿ ಕಾಯಿನ್ ದಕ್ಷಿಣೆನ ಇಟ್ಟು ನಾವು ಅಲ್ಲಿ ಪೂಜೆ ಮಾಡಬೇಕಾಗತ್ತೆ. ಪೂಜೆಗೆ ನೀವು ಸಿಂಪಲಾಗಿ ಯಾವುದಾದ್ರೂ ಒಂದು ಪ್ರಸಾದ ಮಾಡ್ಕೋಬೋದು. ನಾವು ಅವಲಕ್ಕಿ ಮಾಡ್ಕೊಂಡಿದ್ವಿ. ಸೊ ಒಂದು ಸಿಂಪಲಾಗಿ ನೈಋತ್ಯ ಮೂಲೆಯಲ್ಲಿ ಪೂಜೆ ಮಾಡ್ಕೋಬೇಕಾಗತ್ತೆ. ಏನಪ್ಪ ರೀಸನ್ ಅಂತಂದರೆ, ಈ ಥರ ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಆ ಮನೆಯಲ್ಲಿ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ ನೆಲೆಸಿರ್ತಾಳೆ, ಯಾವತ್ತೂ ಊಟಕ್ಕೆ ಕೊರತೆ ಬರಲ್ಲ, ಧನದ ವಸಗಳು ಯಥೇಚ್ಛವಾಗಿ ಇರುತ್ತೆ ನಮ್ಮ ಮನೆಯಲ್ಲಿ ಅನ್ನೋ ಒಂದು ರೀಸನ್ಗೆ ಕುಬೇರನ ಮೂಲೆಯಲ್ಲಿ ನಾವು ಈ ರೀತಿ ಪೂಜೆನ ಮಾಡಬೇಕಾಗತ್ತೆ. ದವಸ ಧಾನ್ಯಗಳ ಜೊತೆ ಉಪ್ಪನ್ನು ಮರ್ತೋಗ್ಬಾರ್ದು. ಉಪ್ಪು ಯಾಕೆಂದರೆ ತುಂಬ ಲಕ್ಷ್ಮಿ ಇದ್ದಾಗೆ ಉಪ್ಪು. ಉಪ್ಪು ಎಲ್ಲಿರುತ್ತೋ ಅಲ್ಲಿ ನಾವು ತುಂಬ ಕ್ಲೀನಾಗಿ ನೋಡ್ಕೋಬೇಕು, ಅದನ್ನು ಚೆಲ್ಲೋದು ಆ ರೀತಿ ಎಲ್ಲ ಮಾಡಬಾರ್ದು. ಸೊ ಉಪ್ಪನ್ನು ತಗೊಂಡೋಗಿ 4 ಧಾನ್ಯಗಳನ್ನಿಟ್ಟು ಉಪ್ಪನ್ನು ಒಂದು ಗ್ಲಾಸಲ್ಲಿ ಇಟ್ಟು ಸೊ ಉಪ್ಪನ್ನು ಪೂಜೆ ಮಾಡಬೇಕಾಗತ್ತೆ. ಆ್ಯಂಡ್ ದೇವ್ರ ಮನೆಗೆ ಅದರ ನೆಕ್ಸ್ಟು ದೇವ್ರ ಮನೆಗೆ ಎಲ್ಲ ಅಲಂಕಾರ ಮಾಡಿಕೊಂಡು ದೇವ್ರ ಮನೆಯಲ್ಲಿ ನಾವು ಒಂದು ಗಣಪತಿ ಫೋಟೋನೋ ಯಾವುದಾದ್ರೂ ಒಂದು ದೇವರಿನ ನಿಮ್ಮ ಮನೆ ದೇವ್ರ ಫೋಟೋನೋ ಅಥವಾ ನಿಮಗೆ ಇಷ್ಟವಾದ ದೇವರಿನ ಒಂದು ಫೋಟೋ ತಗೊಂಡೋಗಿ ಫೋಟೋನ ಇಟ್ಟು ಅಲ್ಲಿ ಪೂಜೆ ಮಾಡಬೇಕಾಗತ್ತೆ. ಗರಿಕೆ ಇವಾಗ ಸಗಣಿ ಉಂಡೆಗೆ ಗರಿಕೆ ಇಟ್ಬಿಟ್ಟು ಗಣಪತಿ ಅಂತ ಮಾಡ್ತಾರೆ, ಅದಾದರೂ ಆಯಿತು. ಇಲ್ಲ ಅಂತಂದರೆ ಅಡುಗೆ ಅರಶಿನದಲ್ಲಿ ಉಂಡೆ ಮಾಡಿಬಿಟ್ಟು ಅದಕ್ಕೆ ಗರಿಕೆ ಇಟ್ಟು ಗಣೇಶನ ಮಾಡ್ತಾರೆ, ಅದಾದರೂ ಆಯಿತು. ಆ ಥರ ಸಿಂಪಲ್ಲಾಗಿ ಮಾಡಿಬಿಟ್ಟು ಒಂದು ಪೂಜೆನ ಮಾಡಬೇಕಾಗತ್ತೆ.
ಫಸ್ಟು ನಾವು ಯಾವುದೇ ಮನೆಗೆ ಹೋದ್ರೂ ಫಸ್ಟು ಲಗೇಜೆಲ್ಲ ತೊಗೊಂಡೋಗಿ ಇಟ್ಬಿಟ್ಟು ಆಮೇಲೆ ಹಾಲು ಉಗ್ಸೋದು, ಪೂಜೆ ಮಾಡೋದು ಅದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಾವು ಏನೇ ಇದ್ರೂ ಫಸ್ಟು ಹಾಲುಗ್ಸಿ ಪೂಜೆ ಎಲ್ಲ ಮಾಡಿ ತದನಂತರ ನಾವು ಐಟಮ್ನ ಶಿಫ್ಟ್ ಮಾಡಬೇಕು. ಫಸ್ಟೇ ಯಾವುದೇ ಕಾರಣಕ್ಕೂ ಶಿಫ್ಟ್ ಮಾಡಬಾರ್ದು. ಮತ್ತು ಒಲೆನ ಫಸ್ಟು ಹಾಲಿನ ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಆಮೇಲೆ ಒಲೆನ ಯಾವುದೇ ಕಾರಣಕ್ಕೂ ಅಂಟಿಸ್ಬಾರ್ದು. ಫಸ್ಟು ಪಾತ್ರೆಯಲ್ಲಿ ಹಾಲು ಹಾಕಿಬಿಟ್ಟು ನೆಕ್ಸ್ಟು ಅದನ್ನು ಒಲೆ ಮೇಲೆ ಇಡಬೇಕು. ನಾವು ಆ ಥರನೇ ಇಡಬೇಕು ಯಾವತ್ತೂ ಅಷ್ಟೇ. ಫಸ್ಟೇ ಖಾಲಿ ಪಾತ್ರೆನ ಒಲೆ ಮೇಲೆ ಇಡಬಾರ್ದು. ಹಾಲು ಇನ್ನೇನು ಉಕ್ಕಿ ಬರುತ್ತೆ, ಉಕ್ಕಿ ಬರೋಕ್ಕೆ ಶುರು ಆಗುತ್ತೆ ಅನ್ನುವಾಗ ಮನೇಲಿ ಎಲ್ಲರೂ ಕೂಡ ಸ್ವಲ್ಪ ಸಕ್ಕರೆನ ತಗೊಂಡು ಅವ್ರ ಮನಸ್ಸಲ್ಲಿ ಏನಿರುತ್ತೆ ಒಳ್ಳೇದಾಗ್ಲಪ್ಪ ಅನ್ನೋ ಥರ ಬೇಡಿಕೊಂಡು ಸಕ್ಕರೆನ ಹಾಕಬೇಕು. ಅದರ ನೆಕ್ಸ್ಟು ಸಕ್ಕರೆ ಹಾಕಿ ಹಾಲು ಕಾಯಿಸಿ ಆದಮೇಲೆ ಪೂಜೆನೂ ಎಲ್ಲ ಮುಗ್ದಿರತ್ತೆ. ಆ ಹಾಲಲ್ಲಿ ಕಾಫಿನಾದರೂ ಮಾಡಿಕೊಡ್ಬೋದು ಅಥವಾ ಹಾಗೇ ಹಾಲನ್ನಾದರೂ ಕೊಡ್ಬೋದು ಗೆಸ್ಟ್ಗಳು ಬಂದಿರ್ತಾರಲ್ಲ ಅವರಿಗೆ. ಆ್ಯಂಡ್ ಈ ಪೂಜೆ ಎಲ್ಲ ಆದಮೇಲೆ ಅಟ್ಲೀಸ್ಟ್ 3 ಜನ ಮುತ್ತೈದೆಯರಿಗೆ ನಾವು ಅರಿಶಿನ ಕುಂಕುಮನ ಕೊಟ್ಟು ಅವರಿಗೆ ಅಂದರೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲಿ ಅಂತ ನಾವು ಬೇಡ್ಕೋಬೇಕು. ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡೋದು. ಆ್ಯಕ್ಚುಲಿ ಇನ್ನೂ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಿ ಪೂಜೆ ಮಾಡ್ತಾರೆ. But simple very basic things ಅಂತಲೇ ಹೇಳ್ಬೋದು. ಇಷ್ಟು ಮಾಡಲೇಬೇಕಾಗತ್ತೆ. ಈ ವಿಡಿಯೋದಲ್ಲಿ ಕೊಟ್ಟಿರೋಂಥ ಮಾಹಿತಿ ಸ್ವಲ್ಪ ಜನಕ್ಕೆ ತುಂಬಾ ಯೂಸ್ಫುಲ್ ಆಯಿತು ಅಂದ್ಕೋತೀನಿ. ಸೊ ಯಾರಿಗೆಲ್ಲ ಯೂಸ್ಫುಲ್ ಆಯಿತು, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.